ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಬಂದುಬಿಟ್ಟು ಫ್ರೆಂಡ್ಸ್, 500 500 ರೂಪಾಯಿನ ನಾವು ಕೂಡಿಡೋದು ಅಂದರೆ ದಿನ 500 ರೂಪಾಯಿ ಆಗಲಿ, ಇಲ್ಲ ವಾರಕ್ಕೆ 500 ರೂಪಾಯಿ, ಈ ರೀತಿ money saving ಮಾಡಿ ನಾವು ದೊಡ್ಡ ಅಮೌಂಟಾಗಿ ಗೋಲ್ಡ್ನ ತಗೊಳ್ಬೋದು. 500 rupees money saving challenge. ಮತ್ತು ಇದ್ರ ಜೊತೆಗೆ ನಾವು ಒಂದು ವರ್ಷಕ್ಕೆ 26ರಿಂದ 30 ಗ್ರಾಮ್ ಅಷ್ಟು ಗೋಲ್ಡನ್ನು ಕೂಡ ನಾವು ಈ ರೀತಿ money saving ಮಾಡಿ ನಾವು ಪರ್ಚೇಸ್ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. money saving ಕೂಡ ಮಾಡ್ದಲೇ ಇರೋರು money saving ಕೂಡ ಮಾಡೋದನ್ನ ಕಲಿಬೋದು. ಮತ್ತು ಅದ್ರ ಜೊತೆಗೆ money saving ಮಾಡಿ ಆ ದುಡ್ಡಿಂದ ವರ್ಷಕ್ಕೆ 30 ಗ್ರಾಮಷ್ಟು ಗೋಲ್ಡ್ ಆದರೂ ಪಡಿಬೋದು. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. ವಿಡಿಯೋನ ಫುಲ್ಲಾಗಿ ನೋಡಿ, ಆವಾಗಲೇ ಅರ್ಥ ಆಗೋದು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ, ನಾನು ಇವತ್ತಿನ ಮನಿ ಸೇವಿಂಗ್ನ 4 ವಿಧವಾಗಿ ನಾನು ಡಿವೈಡ್ ಮಾಡಿದ್ದೀನಿ. ಅಂದರೆ 4 ಟಿಪ್ಸ್ಗಳಾಗಿ ಇದು ಮಾಡಿದ್ದೀನಿ. ಯಾರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಬೋದು. ಮತ್ತು ಫ್ರೆಂಡ್ಸ್, ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ರೆ ಎಲ್ಲರೂ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗ್ದಲ್ಲೇ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆಯಾ ಇಲ್ವಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಬನ್ನಿ, ವಿಡಿಯೋನ ಲೇಟ್ ಮಾಡ್ದಲ್ಲೇ ಇವಾಗ ಸ್ಟಾರ್ಟ್ ಮಾಡೋಣ. ಈಗ ಬನ್ನಿ friends, tips number 1, simple tricks ಇದು. ಇದನ್ನು ನಾನು ಮೊದಲು ನಿಮಗೆ ಹೇಳ್ತೀನಿ. ಇಲ್ಲಿ ನಾನು ಡೇ ಮತ್ತು ಇಲ್ಲಿ ಅಮೌಂಟನ್ನು ಬರ್ಕೊಂಡಿದ್ದೀನಿ. ಮೊದಲು ಡೇ 1 2 3 4 5 6 7, 7 ಡೇಸ್ ಬರ್ಕೊಂಡಿದ್ದೀನಿ. ವಾರದಲ್ಲಿರುವಂಥ 7 ದಿನದಲ್ಲಿ ನಾನು ಈಗ ಒಂದು ದಿನನ ಬಿಟ್ಟು ಬಾಕಿ 6 ದಿನ money saving ಮಾಡೋದು. ಇದು ಬಂದುಬಿಟ್ಟು ಮೊದಲನೇ ದಿನ 100, ಎರಡನೇ ದಿನ 100, ಮತ್ತು ಮೂರನೇ ದಿನ ಅಮೌಂಟ್ ಕಮ್ಮಿ ಇದೆ ಅಂದಾಗ 50, ಮತ್ತು 100, ಮತ್ತು 100, ಮತ್ತು 50. ಈ ರೀತಿಯಾಗಿ ಟೋಟಲಾಗಿ ವಾರಕ್ಕೆ 500 ರೂಪಾಯಿನ ಹಾಕೋದು. ವಾರಕ್ಕೆ 500 500 ರೂಪಾಯಿ ನಮಗೆ money saving ಮಾಡೋಕ್ಕಾಗಲ್ಲ ಅನ್ನೋರಿಗೆ ಈ ಟಿಪ್ಸು. ಅದಕ್ಕೆ ನೀವು ಈ ರೀತಿ ಸ್ವಲ್ಪ ಸ್ವಲ್ಪ ಅಮೌಂಟನ್ನು ಹಾಕ್ಕೊಂಡಾಗ ವಾರಕ್ಕೆ 500 ರೂಪಾಯಿ ಆಗುತ್ತೆ. ಈಗ ಈ ವಾರದ 500 ರೂಪಾಯಿನ ನಾವು ಒಂದು ವರ್ಷ ತನಕ ಇದೇ ರೀತಿ ಸೇವಿಂಗ್ ಮಾಡ್ಕೊಳ್ತಾ ಹೋದರೆ ಎಷ್ಟು ಅಮೌಂಟ್ ಬರುತ್ತೆ? 26,000, 26,000 ಬರುತ್ತೆ ಅಲ್ವಾ? ಈ 26,000ದಲ್ಲಿ ನಾವು 3ರಿಂದ 3.5 ಗ್ರಾಮಷ್ಟು ಗೋಲ್ಡನ್ನು ತಗೊಳ್ಬೋದು ಅಲ್ವಾ? ಈ ರೀತಿ ಸಣ್ಣ ಸಣ್ಣದಾಗಿ ನಾವು money saving ಕೂಡ ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಬೋದು ಮತ್ತು ಗೋಲ್ಡ್ನ ಕೂಡ ತೊಗೊಳ್ಬೋದು. ಬರೀ ಒಂದು ವರ್ಷಕ್ಕೆ ತಗೊಳ್ತೀವಿ ಅಂದರೆ ಇಷ್ಟೇ ಮಾಡ್ಬೋದು, ಇಲ್ಲ ನೀವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು 2 ವರ್ಷಕ್ಕೆ ತೊಗೊಳ್ತೀವಿ ಅಂದರೂ ಕೂಡ ತೊಗೊಳ್ಬೋದು. ಈ ಅಮೌಂಟನ್ನೆಲ್ಲ ನಾವು ಹೆಂಗೆ ಇಟ್ಕೊಳ್ಳೋದು, ಯಾವ ರೀತಿ ಇದು ಮಾಡ್ಕೊಳ್ಳೋದು ಅನ್ನೋದಾದರೆ, ನೀವೀಗ ಈ ಅಮೌಂಟ್ಗಳನ್ನೆಲ್ಲ ವಾರ ವಾರ ತನಕನೂ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡು ವಾರದ ಒಂದು ದಿನನ ನೀವು 500 ರೂಪಾಯಿ ಮಾಡಿ ಗೋಲಕ್ಕಿಗೆ ಹಾಕಿ. ಆಗ 500 500 ರೂಪಾಯಿ ಹಾಕ್ದಂಗೂ ಆಗುತ್ತೆ. ಈ ಚಿಲ್ಲರೆ ಚಿಲ್ಲರೆಗಳನ್ನ ಡೈಲಿ ಒಂದಿನ ಬಿಟ್ಟು ಒಂದಿನ ಹಾಕೋದಕ್ಕಿಂತ ಈ ರೀತಿ ವಾರದ ಒಂದು ದಿನನ ಕೂಡ ನೀವು ಹಾಕ್ಕೊಳ್ಬೋದು. ವಾರಕ್ಕೆ 500 ರೂಪಾಯಿ ಅಂದರೆ ಒಂದು ವರ್ಷಕ್ಕೆ 26,000 ರೂಪಾಯಿ ಆಗುತ್ತೆ. ಇದರಲ್ಲಿ ಕೂಡ ನಾವು ಈ ರೀತಿ ಗೋಲ್ಡನ್ನು ಕೂಡ ತೊಗೊಳ್ಬೋದು. ಈಗ ಈ ಟಿಪ್ಸು ಸಿಂಪಲ್ಲಾಗಿ ಯಾರು money saving ಮಾಡಬೇಕು ಅಂದ್ಕೊಂಡಿದ್ದಾರೆ ಅವರಿಗೆ. ಇನ್ನು ನೆಕ್ಸ್ಟು ಎರಡನೇ ಟಿಪ್ಸ್ ಬಂದುಬಿಟ್ಟು ತುಂಬ ದೊಡ್ಡ ಅಮೌಂಟಾಗಿ ನಾವು ಯಾವ ರೀತಿ money saving ಮಾಡಿ ಪಡಿಬೋದು ಅಂತ ಬನ್ನಿ ತೋರಿಸ್ತೀನಿ. ಈಗ ಈ ಎರಡನೇ ಟಿಪ್ಸ್ ಬಂದುಬಿಟ್ಟು ಇದು ಕೂಡ ಅಷ್ಟೇ. ಈ ರೀತಿ ನಾನು ದಿನಾನ ಬೇರೆ ಬರ್ಕೊಂಡಿದ್ದೀನಿ ಮತ್ತು ಇಲ್ಲಿ ಅಮೌಂಟ್ನ ಕೂಡ ಬೇರೆ ಬರ್ಕೊಂಡಿದ್ದೀನಿ. ಈಗ ವಾರದ 7 ದಿನವೂ ಮನಿ ಸೇವಿಂಗ್ ಮಾಡೋದು, ಡೈಲಿ 100-100 ರೂಪಾಯಿ ಹಾಕ್ತಾ ಹೋಗಬೇಕು. ಈಗ ನಾವು ಒಂದಿನ ಅಮೌಂಟ್ ಹಾಕಿಲ್ಲ ಅಂದ್ಕೊಂಡ್ರೆ ಮತ್ತೆ ಮಾರನೇ ದಿನ 200 ರೂಪಾಯಿ ಹಾಕಬೇಕು. ಮನಿ ಸೇವಿಂಗ್ ಮಾಡಬೇಕು, ಗೋಲ್ಡ್ ತಗೊಳ್ಳೇಬೇಕು ಅನ್ನೋರು ಈ ರೀತಿ ಹಾಕಲೇಬೇಕು. ಇದು ಕಮ್ಮಿ ಬಜೆಟು, ಇದಕ್ಕಿಂತ ಜಾಸ್ತಿ ಅಮೌಂಟಲ್ಲಿ ಹೇಗೆ ಮಾಡೋದು ಅನ್ನೋದನ್ನ ನೆಕ್ಸ್ಟ್ ಹೇಳ್ತೀನಿ. ಈಗ ಇದರಲ್ಲಿ ಬಂದುಬಿಟ್ಟು ವಾರದ 7 ದಿನವೂ 100-100 ರೂಪಾಯಿ ಹಾಕೋದು, ಆಗ ವಾರಕ್ಕೆ 700 ರೂಪಾಯಿ ಆಗಿದೆ. 700 ಇಂಟು 52 ಒಂದು ವರ್ಷಕ್ಕೆ 36,400 ರೂಪಾಯಿ ಅಲ್ವಾ. ಈಗ ಒಂದು ವರ್ಷಕ್ಕೆ 36,400 ರೂಪಾಯಿ ಸೇವ್ ಆದಾಗ ಇದರಲ್ಲಿ ನಾವು ಒಂದು ಕಮ್ಮಿ ಅಂದರೂ ಒಂದು 5 ಗ್ರಾಮಷ್ಟು ಗೋಲ್ಡ್ ಆದರೂ ಪಡಿಬಹುದು ಅಲ್ವಾ. ಈ ರೀತಿ ನಾವು ದಿನ ಹಾಕಲೇಬೇಕು ಕಂಪಲ್ಸರಿಯಾಗಿ. ಇಲ್ಲ ಅಂದರೆ ನಾವೊಂದು 2 ದಿನ 3 ದಿನ ಹಾಕಿಲ್ಲ ಅಂದ್ರೂ ಇಲ್ಲಿ 5 ದಿನನ ಸೇರಿಸಿ ನಾವೊಂದು 500 ರೂಪಾಯಿ ಹಾಕಿದ್ರು, ಈಗ ಒಂದು ಹಬ್ಬ ಇರುತ್ತೆ, ಇಲ್ಲ ಯಾರಾದರೂ ಮನೆಗೆ ಬರ್ತಾರೆ, ಮಕ್ಕಳು ಕೈಯಲ್ಲಿ ಕೊಡ್ತಾರೆ, ಇಲ್ಲ ನಿಮಗೆ ಯಾರಾದರೂ ಕೊಟ್ಟೇ ಕೊಡ್ತಾರೆ ಅಲ್ವಾ. ಆ ರೀತಿ ಕೊಟ್ಟಾಗ ಇದನ್ನೆಲ್ಲ ಸೇರಿಸಿ ಒಂದು ದಿನ 500 ರೂಪಾಯಿನ ಹಾಕ್ಬೋದು, ಮತ್ತು ಈ 2 ದಿನ 100-100 ರೂಪಾಯಿನ ಕೂಡ ಹಾಕ್ಬೋದು. ನಿಮಗೆ ಹೆಂಗೆ ಅನುಕೂಲ ಹಂಗೆ ಕೂಡ ಮಾಡಿಕೊಂಡು ಹಾಕೋಬಹುದು. ಇಲ್ಲ ಅಂದರೆ ನಾನು ಇಲ್ಲಿ ಈ ಕಡೆ ಹೇಳಿದ್ನಲ್ಲ, ಇದೇ ಟಿಪ್ಸನ್ನು ಕೂಡ ಫಾಲೋ ಮಾಡಿಕೊಂಡು ಬರೀ ವಾರಕ್ಕೆ 500 ರೂಪಾಯಿ ಕೂಡ ಹಾಕೋಬೋದು. ಆದರೆ ಇಷ್ಟು ಗೋಲ್ಡ್ ಬೇಕು ಅನ್ನೋರು, ಇದು ದೊಡ್ಡ ಅಮೌಂಟಾಗಿ ಬೇಕು ಅನ್ನೋರು ಈ ಟಿಪ್ಸನ್ನೇ ಫಾಲೋ ಮಾಡಬೇಕು. ಇದರಲ್ಲಿ 5 ಗ್ರಾಮಷ್ಟು ಗೋಲ್ಡನ್ನು ಆರಾಮಾಗಿ ಪಡಿಬಹುದು. ಈಗ ಟಿಪ್ಸ್ ನಂಬರ್ 3 ಇದು. ಇದನ್ನು ಕೂಡ ಅದೇ ರೀತಿ ಬರ್ಕೊಂಡಿದ್ದೀನಿ. ವಾರದ 7 ದಿನದಲ್ಲಿ 6 ದಿನ ಮಾತ್ರ ಇದು ಮನಿ ಸೇವಿಂಗ್. ಫಸ್ಟ್ ದಿನ 200 ರೂಪಾಯಿ ಹಾಕೋದು, ಎರಡನೇ ದಿನವೂ 200 ಹಾಕೋದು, ಮೂರನೇ ದಿನ ಅಮೌಂಟ್ ಸ್ವಲ್ಪ ಕಮ್ಮಿ ಇದೆ ಅಂದಾಗ ಹಾಕ್ಬೋದು ಅಥವಾ ಇದನ್ನು ಹಾಕ್ದಲ್ಲೇ ಇರೋದು. ಮತ್ತು ಒಂದಿನ ಗ್ಯಾಪ್ ಬಿಟ್ಟಿದ್ರು ಮತ್ತೆ ನೆಕ್ಸ್ಟ್ 200 ಹಾಕೋದು, ಮತ್ತೆ ನೆಕ್ಸ್ಟ್ 200 ಹಾಕೋದು, ಮತ್ತು ಒಂದು ದಿನ 200 ರೂಪಾಯಿನ ಇದೆರಡಕ್ಕೂ ಸೇರಿ ಹಾಕ್ಕೊಳ್ಳೋದು. ಆಗ ಇಲ್ಲಿ ಮಧ್ಯದಲ್ಲಿ ಒಂದಿನ ಗ್ಯಾಪ್ ಇದ್ರೂ ನಮಗಷ್ಟು ಕಷ್ಟ ಅನಿಸಲ್ಲ ಅಂತ. ಈಗ ಈ ವಾರದ ಎಲ್ಲ ದಿನಗಳನ್ನ ಟೋಟಲ್ ಮಾಡಿದಾಗ ಎಷ್ಟಾಯಿತು? 200, 200, 400, 500, 1000. ಈ ರೀತಿ ಮಾಡ್ಕೊಳ್ಳೋದ್ರಿಂದ ವಾರಕ್ಕೆ 1000 ರೂಪಾಯಿ ನಾವು ಆರಾಮಾಗಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈ ರೀತಿ ವಾರಕ್ಕೆ 1000 ರೂಪಾಯಿನ ಅಡ್ಜಸ್ಟ್ ಮಾಡಿಕೊಂಡಾಗ ಒಂದು ವರ್ಷಕ್ಕೆ 52 ದಿನ, 52 ವಾರ, 1000 ಇಂಟು 52, 52,000 ರೂಪಾಯಿ ನಮಗೆ ಆರಾಮಾಗಿ ಸಿಗುತ್ತೆ ಅಲ್ವಾ. ವಾರ ವಾರ 1000 1000 ರೂಪಾಯಿನ ಆ್ಯಡ್ ಮಾಡೋದ್ರಿಂದ ಒಂದು ವರ್ಷಕ್ಕೆ ನಮಗೆ 52,000 ರೂಪಾಯಿ ಸಿಗುತ್ತೆ. ಇದರಿಂದ ನಾವು ಆರಾಮಾಗಿ 7.5 ಗ್ರಾಮಷ್ಟು ಗೋಲ್ಡನ್ನು ಮಾಡ್ಕೊಳ್ಬಹುದು ಅಲ್ವಾ. ಒಂದು 7.5 ಗ್ರಾಮ್ ಅಂದರೆ ಒಂದು ಪವನ್ನ ಹತ್ರ ಹತ್ರ. ಇದಕ್ಕೊಂದು ಸ್ವಲ್ಪ ಅಮೌಂಟನ್ನು ಸೇರಿಸಿದ್ರೆ ನಾವು ಆರಾಮಾಗಿ ಒಂದು ಪವನ್ ಗೋಲ್ಡನ್ನು ಒಂದು ವರ್ಷಕ್ಕೆ ನಾವು ಪಡೆಯಬಹುದು ಅಲ್ವಾ. ತುಂಬ ಈಸಿ ಅಲ್ವಾ ಈ ಟಿಪ್ಸು. ಈ ರೀತಿ ನಾವು ವರ್ಷ ವರ್ಷ ಮಾಡೋದ್ರಿಂದ ಎಷ್ಟು ಮನೆಯಲ್ಲಿ ಎಷ್ಟು ಗೋಲ್ಡ್ ಸೇವ್ ಆಗುತ್ತೆ, ಎಷ್ಟು ಅಮೌಂಟ್ ಕೂಡ ಸೇವ್ ಆಗುತ್ತೆ ನಮ್ಮ ಹತ್ರದಿಂದ ಅಲ್ವಾ.
ಇನ್ನು ನಾಲ್ಕನೇ ಟಿಪ್ಸ್ ಬಂದುಬಿಟ್ಟು ತುಂಬ ಯೂಸ್ಫುಲ್ ಆಗಿರುವಂತಹ ಒಂದು ಟಿಪ್ಸು. ಇದರಿಂದ ದೊಡ್ಡದಾಗಿ ಒಂದು ಗೋಲ್ಡನ್ನು ಪಡಿಬೋದು.
ಬೆಸ್ಟ್ ಅಂತಲೇ ಹೇಳ್ಬೋದು. ನಾಲ್ಕನೇ ಟಿಪ್ಸು ತುಂಬ ಯೂಸ್ಫುಲ್ ಆಗಿದೆ ಮತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಇದು. ಇದರಲ್ಲಿ ತುಂಬ ದೊಡ್ಡ ಅಮೌಂಟನ್ನು ಕೂಡ ಮಾಡ್ಬೋದು. ಅದೇ ಈಗ ಮಕ್ಕಳು ಮದುವೆ ಏನಾದರೂ ಇದೆ, ಒಂದು 2 ವರ್ಷದಲ್ಲಿ ಸ್ವಲ್ಪ ಆದಷ್ಟು ಮಟ್ಟಿಗೆ ನಾವು ಯಾರಿಗೂ ಗೊತ್ತಿಲ್ಲದಂಗೆ ನಾವೊಂದು ಏನಾದರೂ ಒಂದು ಐಟಮ್ ಮಾಡಬೇಕು ಅನ್ನೋರಿಗಿದು, ಅಂದರೆ ಮದುವೆಗೆಲ್ಲ ಗೋಲ್ಡ್ ತಗೊಳ್ತೀವಿ, ಅದು ಬಿಟ್ಟು ನಾನೇನಾದರೂ ಒಂದು ಮಾಡಿಕೊಡ್ಬೇಕು ಅನ್ನೋರು ಈ ರೀತಿ ಮನಿ ಸೇವಿಂಗ್ನ ಫಾಲೋ ಮಾಡಿ. ಇಲ್ಲ ಅಂದರೆ ಈಗ ಏನಾದರೂ ಒಂದು ಹಬ್ಬ ಇದೆ, ಈ ಹಬ್ಬದಿಂದ ನೆಕ್ಸ್ಟ್ ಹಬ್ಬಕ್ಕೆ ಏನಾದರೂ ಒಂದು ನಾನು ಗೋಲ್ಡ್ನ ತಗೊಳ್ಬೇಕು ಅನ್ನೋರು ಇವಾಗಿಂದನೇ ಈ ಟಿಪ್ಸನ್ನು ಫಾಲೋ ಮಾಡಿ. ಇದನ್ನು ಕೂಡ ಅಷ್ಟೇ ವಾರದ 7 ದಿನ ಬರ್ಕೊಳ್ಳೋದು, ಅಮೌಂಟನ್ನು ಇದೇ ರೀತಿ ಬರ್ಕೊಂಡು ಡೈಲಿ 500 500 ರೂಪಾಯಿನ ಹಾಕ್ತಾ ಹೋಗೋದು. ಇದು ಕಷ್ಟ ಆಗುತ್ತೆ ಅಂದರೆ ನೀವು ನೆಕ್ಸ್ಟು ನಾನು ಮೊದಲೇ ಹೇಳಿದ್ದ ಟಿಪ್ಸನ್ನು ಕೂಡ ಫಾಲೋ ಮಾಡ್ಕೋಬಹುದು. ಇಲ್ಲ ನಾವು ಇದು ಸೇವ್ ಮಾಡ್ತೀವಿ, ನಮಗೆ ಡೈಲಿ ಹಾಕ್ಬೋದು, ನಾವು ಮನೆಯಲ್ಲೇ ಈ ರೀತಿ ವರ್ಕ್ ಮಾಡ್ತಿದ್ದೀವಿ, ಇಲ್ಲ ಅಂಗಡಿ ಇದೆ, ಏನಾದರೂ ಒಂದು ಜಾಬ್ ಇದೆ ಅನ್ನೋರು ಇದನ್ನು ಆರಾಮಾಗಿ ಮಾಡ್ಕೋಬೋದು. ಡೈಲಿ ನಮಗೆ 500 ರೂಪಾಯಿ ಸಿಗುತ್ತೆ ಅನ್ನೋರು 500 500 ರೂಪಾಯಿನ ಹಾಕೋದು. ಆಗ ವಾರಕ್ಕೆ 3,500 ರೂಪಾಯಿ ಆಗುತ್ತೆ ಒಂದು ವಾರಕ್ಕೆ. ಆಗ 3,500 ರೂಪಾಯಿ ಇಂಟು 52 ಒಂದು ವರ್ಷಕ್ಕೆ 1,82,000 ರೂಪಾಯಿ ಆಗುತ್ತೆ ಅಲ್ವಾ. ಈ 1,82,000 ರೂಪಾಯಿದಲ್ಲಿ ನಾವು ಆರಾಮಾಗಿ 26 ಗ್ರಾಮಷ್ಟು ಗೋಲ್ಡನ್ನು ಪಡಿಬೋದು ಅಲ್ವಾ. ಈ 26 ಗ್ರಾಮಿಗೆ ಎಷ್ಟು ಪವನ್, ಏನು ಎಷ್ಟು ವೇಸ್ಟೇಜ್ ಹೋಗುತ್ತೆ ಎಲ್ಲದ್ರ ಬಗ್ಗೆ ವೀಡಿಯೋ ಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ಅದನ್ನೆಲ್ಲ ಹೇಳೋಕ್ಕೋದ್ರೆ ವೀಡಿಯೋ ಫುಲ್ ಲೆಂತಿ ಆಗುತ್ತೆ. ಈ ರೀತಿಯಾಗಿ ನಾವು ಇಷ್ಟು ದೊಡ್ಡ ಒಂದು ಅಮೌಂಟನ್ನು ಸೇವ್ ಮಾಡಿ ಇಷ್ಟು ದೊಡ್ಡ ಒಂದು ಗೋಲ್ಡನ್ನು ಪಡಿಬಹುದು. ಇದೊಂದು ಬೆಸ್ಟ್ ಆಗಿರುವಂತಹ ಒಂದು ಟಿಪ್ಸ್ ಅನ್ಬೋದು. ಇದಕ್ಕಿಂತ ಸ್ವಲ್ಪ ಕಮ್ಮಿನೇ ಆಗಲಿ ಮಾಡಬೇಕು ಅನ್ನೋರು ಈ ಟಿಪ್ಸು ಇದು ಕಷ್ಟ. ಇದರಲ್ಲಿ ಸೇಮ್ ಅದೇ ಥರನೇ ವಾರದ 7 ದಿನ ಅಮೌಂಟ್ ಸೇವ್ ಮಾಡಬೇಕು, ಆದರೆ 250 ರೂಪಾಯಿ ಆ್ಯಡ್ ಮಾಡೋದು. ಆಗ ವಾರದ ಎಂಡಲ್ಲಿ 1,750 ರೂಪಾಯಿ ಅಮೌಂಟ್ ಆಗಿರುತ್ತೆ. ಆಗ 1,750 ಇಂಟು 52 ಒಂದು ವರ್ಷಕ್ಕೆ 91,000 ಆಗಿರುತ್ತೆ. ಇದರಲ್ಲಿ ಎಷ್ಟು ಗೋಲ್ಡ್ ತಗೊಳ್ಬೋದು ಅಂದರೆ 13 ಗ್ರಾಮಷ್ಟು ತಗೊಳ್ಬೋದು. 13 ಗ್ರಾಮಷ್ಟು ಗೋಲ್ಡನ್ನು ನಾವು ಸುಲಭವಾಗಿ ಪಡಿಬೋದು ಒಂದು ವರ್ಷಕ್ಕೆ. ಇದನ್ನು ಕೂಡ ನೀವು ಫಾಲೋ ಮಾಡಿ. ಏನಾದರೂ ಹಬ್ಬ ಇದೆ, ನೆಕ್ಸ್ಟ್ ಇನ್ನು ಹಬ್ಬಕ್ಕೆ ನಾನೇನಾದರೂ ತಗೊಳ್ಬೇಕು ಅನ್ನೋರು ಇದನ್ನು ಕೂಡ ಫಾಲೋ ಮಾಡ್ಬೋದು ಅಲ್ವಾ ಫ್ರೆಂಡ್ಸ್. ಇದು ನೋಡಿದ್ರಲ್ಲ, ಈಗ ನಮ್ಮ ಹತ್ರ ವೇಸ್ಟಾಗಿ ಹೋಗುವಂತಹ ದುಡ್ಡಿಂದನೇ ನಾವು ಎಷ್ಟು ಚೆನ್ನಾಗಿ ಗೋಲ್ಡನ್ನು ಮಾಡಿ ತಗೊಳ್ಬೋದು ಅಂತ. ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮಗೆ ಇನ್ನೂ ನೆಕ್ಸ್ಟ್ ಯಾವ ರೀತಿ ಟಿಪ್ಸ್ಗಳು ಬೇಕು ಅನ್ನೋದನ್ನ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಏನಾದರೂ ಹೊಸ ವೀಡಿಯೋ ಜೊತೆಗೆ. Thank you for watching.